ನೋಡುವ ನನ್ನ ಮದ್ವೆ ಆಗಿ ಐವತ್ತೈದು ವರ್ಷ ಆಯ್ತು ಇದ್ರಿಗೂ ಭಗವಂತ ನನಗೆ ಕೊಡಬಾರ್ದು ಕೊಟ್ಟಿದ್ದಾರೆ ಅದೇ ತರ ಜನಗಳಿಗೆ ಎಷ್ಟೋ ಪ್ರೀತಿಯನ್ನು ನಾನು ಕೊಟ್ಟೆ ನಾವು ಸುಖ ಕೊಟ್ಟಾಗ ಮೈಬಾರ್ದು ದುಃಖ ಕೊಟ್ಟಾಗ ದೇವರ ತೆಗಿಬಾರ್ದು ಆದ್ರಿಂದ ಇದು ಮನುಷ್ಯರಿಗೆ ರೋಗ ಬಾರದೆ ಭಾರತ ರೋಗ ಬರ್ತದೆ ಈ ತರ ಕಾಯಿಗಳ ಎಷ್ಟೋ ದೊಡ್ಡ ಅವಾಗ ಸ್ಥಳೀಯ ಶಕ್ತಿ ಇತ್ತು ಅವಾಗ ಎಂತ ಇದೆ ಅಲ್ಲಿ ಸರಿಯೋ ಕಷ್ಟ ಏನಾಯ್ತು ಮಗುಂತ ಒಂದೇ ಸಮಯ ಇಟ್ಟಿದ ಯಾಕಂದ್ರೆ ಬೇರೆಯವ್ರ ಕಡೆ ಗಮನ ಕೊಟ್ಟ ಅದೇ ತರ राजकुमार बी सर्जा पीचर आगे <वनतर भी> <laughs> आग्रमा